ಇದು ನೀವು ನೋಡ್ತಾ ಇದ್ದೀರಲ್ಲ, ಮನುಷ್ಯ ಕಂಡಂಗೆ ಆಗ್ತಾ ಇದೆ. ಈ ಕೃಷಿ ಜೀವನದಲ್ಲಿ ರೈತರು ಕೃಷಿಗೆ ಲಾಭದಾಯಕವಾಗಿಸಲು ಯಾವ್ಯಾವ ತಂತ್ರ ರೂಪಿಸ್ತಾರೆ ಅಂತ ಹೇಳಿ ನಾವಿಲ್ಲಿ ನೋಡ್ಬೋದು. ಪ್ರಿಯ ವೀಕ್ಷಕರೇ, ಗದ್ದೆ ಭಾಗದಲ್ಲಿ ಈ ಥರ ಗದ್ದೆಯನ್ನು ದೃಷ್ಟಿ ಬೀಳಬಾರ್ದು ಅಂತ ಹೇಳಿ ದೃಷ್ಟಿ ಬೊಂಬೆ ಅಂತ ಇಡ್ತಾರೆ. ನಾವಿವತ್ತು ವಿಡಿಯೋ ಸಂದರ್ಭದಲ್ಲಿ ಹೋಗಬೇಕಾದ್ರೆ ಇಲ್ಲೊಂದು ದೃಷ್ಟಿ ಬೊಂಬೆ ನೋಡಿದೆ, ತುಂಬ ಆಶ್ಚರ್ಯ ಆಯಿತು. ಇದು ನೀವು ನೋಡ್ತಾ ಇದ್ದೀರಲ್ಲ, ಮನುಷ್ಯ ಕಂಡಂಗೆ ಆಗ್ತಾ ಇದೆ, ಆದರೆ ಇದೊಂದು ದೃಷ್ಟಿ ಬೊಂಬೆ. ಒಳ್ಳೆ ಆಕಾರದಲ್ಲಿ ನಿಲ್ಲಿಸಿದ್ರು, ತುಂಬ ಆಶ್ಚರ್ಯ ಆಯಿತು. ಹಾಗಾಗಿ ಈ ದೃಷ್ಟಿ ಬೊಂಬೆ ವಿಡಿಯೋ ಮಾಡ್ತಾ ಇದ್ದೇನೆ. ಫಲವತ್ತಾದ ಒಂದು ಗದ್ದೆಯಲ್ಲಿ ಮೂಡಿ ಬಂದಂತಹ ಈ ದೃಷ್ಟಿಗೊಂಬೆ ನಿಜಕ್ಕೂ ಎಲ್ಲರಿಗೂ ಆಶ್ಚರ್ಯಚಕಿತವಾಗಿ ಮಾಡ್ತಾ ಇದೆ. ತುಂಬ ವೇಗದಲ್ಲಿ ಹೋಗುವವರಿಗೆ ಗೊತ್ತಾಗೋದಿಲ್ಲ ಇದೊಂದು ದೃಷ್ಟಿ ಬೊಂಬೆ ಅಂತ ಹೇಳಿ. ಈ ದೃಷ್ಟಿ ಬೊಂಬೆಯನ್ನು ಈ ಗದ್ದೆಯಲ್ಲಿ ಅಳವಡಿಸಿದ್ದಾರೆ. ಕೃಷಿಕರು ತಮ್ಮ ಪೂರ್ವಜರಿಂದ ಬಂದಂತಹ ಈ ದೃಷ್ಟಿ ಬೊಂಬೆಯನ್ನು ಇವಾಗಲೂ ಸಹ ತಮ್ಮ ಗದ್ದೆಗಳಲ್ಲಿ ಅಳವಡಿಸ್ತಾ ಇದ್ದಾರೆ.